ನಗರಸಭೆಯಲ್ಲಿ "ಇ" ಮತ್ತು "ಬಿ" ಖಾತೆ ಮಾಡಿಸಲು ಅಧಿಕಾರಿಗಳಿಗೆ ಲಂಚ ಕೊಡಬೇಕಾಗಿದೆ. ಲಂಚ ಇಲ್ಲದೆ ನಗರಸಭೆಯಲ್ಲಿ ಯಾವುದೇ ಕೆಲಸಗಳು ಅಧಿಕಾರಿಗಳು ಮಾಡುತ್ತಿಲ್ಲ ಎಂದು ಸದಸ್ಯರು ಗಂಭೀರ ಆರೋಪ ಮಾಡಿದ್ದಾರೆ.
ಚಿಂತಾಮಣಿ ನಗರದ ನಗರಸಭೆ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಹಾಗೂ ಸಾಮಾನ್ಯ ಸಭೆಯನ್ನ ಅಧ್ಯಕ್ಷರಾದ ಜಗನ್ನಾಥ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರುಗಳು ನಗರ ಭಾಗದ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆಗಳನ್ನ ನಡೆಸಿದ್ದಾರೆ. ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಹಾಗೂ ರೆಡ್ಡಪ್ಪ ಅಧ್ಯಕ್ಷರ ಮೇಲೆ ಪ್ರಶ್ನೆಗಳ ಸುರಿಮಳೆ ಸುರಿಸುತ್ತಾ ಮಾತನಾಡಿದ ಅವರು, ಪೌರಾಯುಕ್ತರು ನಗರದ ಮೂವತ್ತ ಒಂದು ವಾರ್ಡ್ಗಳಲ್ಲಿ ನಡೆಸಿರುವ ಪ್ರವಾಸದ ಪಟ್ಟಿ ಕೊಡಿ ಎಂದು ಪಟ್ಟು ಹಿಡಿದಾಗ ಪೌರಾಯುಕ್ತರು ಸೂಕ್ತ ಉತ್ತರ ನೀಡದೇ ಇರುವ ಕಾರಣ ಇದೇ ವಿಚಾರವಾಗಿ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ನಡೆಯಿತು. ನಂತರ ಮೊಹಮ್ಮದ್ ಶಫೀಕ್ ನಗರಸಭೆಯಲ್ಲಿ "ಇ" ಮತ್ತು "ಬಿ" ಖಾತೆಗೆ ಲಂಚ ಕೊಡದಿದ್ರೆ ಆಗಲ್ಲ, ಸಾರ್ವಜನಿಕರು ಯಾವ ಅಧಿಕಾರಿಗಳಿಗೆ ಲಂಚ ನೀಡುತ್ತಾರೆ ಅಂತಹವರಿಗೆ ಮಾತ್ರ ನಗರಸಭೆಯಲ್ಲಿ ಕೆಲಸಗಳು ನಡೆಯುತ್ತವೆ ಎಂದು ಆರೋಪಿಸಿದ್ದಾರೆ.
ಡೈರಿ ಕೊಡಬೇಕು. ಆ ಡೈರಿ ಕೇಳ್ತಾ ಇದೀವಿ. ತಿಂಗಳಿಗೆ ಐವತ್ತೊಂಬತ್ತು ಸಾವಿರ ಎಷ್ಟು ಖರ್ಚು ಖರ್ಚು ಮಾಡ್ತಾ ಇದ್ದಾರೆ ವೆಹಿಕಲ್ಗೆ.
ಮೂವ್ಮೆಂಟ್ ರಿಜಿಸ್ಟರ್ ಬೇಕು ಅದಕ್ಕೆ.
ಇದು ಮೂವ್ಮೆಂಟ್ ರಿಜಿಸ್ಟರ್.
ನಿಮ್ಮ ಒಂದು ಮಾಹಿತಿಯನ್ನು ನಾನು ಒದಗಿಸ್ತೇನೆ. ದಯವಿಟ್ಟು ಬೇರೆ ಒದಗಿಸ್ತೇನೆ.
ಇಲ್ಲ, ಇಲ್ಲ,
ನೀವು ಸಡನ್ ಆಗಿ ಹೇಳಿದ್ರೆ ನಾನು ಕೊಡಕ್ಕಾಗೋದಿಲ್ಲ. ಇದು ಜಿಲ್ಲಾಧಿಕಾರಿಗಳು ಕೊಡ್ತೇನೆ.
ಈಗ ಒದಗಿಸಿ.
ಇಲ್ಲ, ಒದಗಿಸಿ ಕೊಡಿ, ನಾನು ಒದಗಿಸ್ತೀನಿ.
ಕೊಡಿ ಈಗ, ಹಂಗಾಗಲ್ಲ.
ಯಾಕೆ ನೀವು ನೀವು ಯಾಕೆ ಹೇಳಿಲ್ಲ? ಏ, ನೀವು ವೈಯಕ್ತಿಕ ನೀವು ತಗೋಬಾರ್ದು. ಏ, ವೈಯಕ್ತಿಕ ನೀವು ತಗೋಬಾರ್ದು. ಜನರ ಆರೋಪ ಮಾಡ್ತಿರೋದು. ಜನರ ಆರೋಪ ಮಾಡ್ತಾ ಇರೋದು. ಏ, ಇದೆಲ್ಲ ವೈಯಕ್ತಿಕ ಅಲ್ಲ ಇದು. ಆರೋಪ ಇರೋದು. ಆರೋಪ. ಅಧ್ಯಕ್ಷರು ತಗೊಳ್ತಾ ಇದ್ದಾರೆ ಆರೋಪ. ಅಧ್ಯಕ್ಷರು ತಗೊಳ್ತಾ ಇದ್ದಾರೆ ಅಂತ ಆರೋಪ. ಅದ್ರಲ್ಲಿ ಆರೋಪ. You are a public servant. You are a public servant. Even I am a public servant. I draw the money from the public. I draw from the government. Even I draw from the public. ಮಾತಾಡೋದಲ್ಲ. ಇವೆಲ್ಲ ಫಿಟ್ಟಿಂಗ್ ಇಟ್ಬೇಡ್ರಿ. ಇಟ್ಕೋಬೇಡ್ರಿ. ಈ ಫಿಟ್ಟಿಂಗ್ ಮಾಡ್ಬೇಡ್ರಿ.
ಇನ್ನು ನಗರಸಭಾ ಸದಸ್ಯರಾದ ಹರೀಶ್, ಜಗದೀಶ್, ಅಕ್ಷಯ್, ವಿರೋಧ ಪಕ್ಷದ ನಗರಸಭಾ ಸದಸ್ಯರಾದ ಮುರಳಿ, ನಟರಾಜ್, ದೇವಳಂ ಶಂಕರ್, ಟೊಮೊಟೊ ಗೌಸ್ ಪಾಷಾ ವಿವಿಧ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. Aslam Pasha, M M T V news, Chintamani.